Welcome back to my channel. ಸ್ನೇಹಿತರೆ, ಹಬ್ಬದ ದಿನ ಯಾರಾದರೂ ನಿಮ್ಮ ಅಕ್ಕಪಕ್ಕದಲ್ಲಿ ನಿಮಗೆ ತಿಳಿದಿರುವವರು ಈ ವಸ್ತುಗಳನ್ನು ಕೇಳಿದ್ರೆ ಯಾವುದೇ ಕಾರಣಕ್ಕೂ ಕೊಡಲು ಹೋಗಬೇಡಿ. ಏಕೆಂದರೆ ಹಬ್ಬದ ದಿನಗಳಲ್ಲಿ ಕೆಲವೊಂದು ವಸ್ತುಗಳು ಶುಭ ಸಂಕೇತವಾಗಿರುತ್ತೆ. ಅದನ್ನು ನಾವು ಅವ್ರಿಗೆ ಕೊಟ್ಟರೆ ನಮ್ಮ ಜೀವನದಲ್ಲಿ ಹಾಗೂ ನಮ್ಮ ಮನೆಯಲ್ಲಿ ಅಪಾರವಾದ ನಷ್ಟಕ್ಕೆ ಒಳಗಾಗ್ತೀವಿ, ಕಷ್ಟಗಳು ತುಂಬ ಪಡ್ತೀವಿ. ಸಹಜವಾಗಿ ಈ ವಸ್ತುಗಳನ್ನ ನಾವು ಸಾಧಾರಣವಾಗಿ ಪ್ರತಿನಿತ್ಯ ಬಳಸ್ತೀವಿ. ಹಬ್ಬದ ದಿನ ಕೂಡ ಇನ್ನೂ ಒಂದು ವಿಶೇಷವಾಗಿ ಬಳಸ್ತೀವಿ ಸ್ನೇಹಿತರೆ. ಅದು ಯಾವುದು ಅನ್ನೋದು ಕೂಡ ಈ ಒಂದು ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ತಪ್ಪದೇ ಇದನ್ನು ನೀವು ಕೂಡ ಫಾಲೋ ಮಾಡಿ. ಯಾಕಂದರೆ ನಾವು ಹಬ್ಬದ ದಿನ ಅಂದರೆ ಹೊಸ ವರ್ಷಕ್ಕೆ ಯುಗಾದಿ ಹಬ್ಬದ ದಿನ ತೋರಣವಿಲ್ಲದೆ ಕಂಪ್ಲೀಟ್ ಆಗಲ್ಲ. ಮಾವಿನ ಎಲೆಗಳು ಹಾಗೂ ಬೇವಿನ ಎಲೆಯನ್ನು ನಾವು ತಗೊಂಡು ಬರ್ತೀವಿ. ತಗೊಂಡು ಬಂದು ಮನೆ ಒಳಗಡೆ ಅದನ್ನು ಎತ್ಕೊಂಡು ಬರ್ತೀವಿ. ಯಾರಾದರೂ ನಮಗೂ ಕೂಡ ಸ್ವಲ್ಪ ಕೊಡಿ ಅಂತ ಕೇಳ್ತಾರೆ. ಆದರೆ ಅದನ್ನು ನಾವು ಅಷ್ಟೊಂದು ಗಮನಕ್ಕೆ ತಗೊಳ್ಳೋದಿಲ್ಲ. ಸುಮ್ಮನೆ ಮಾವಿನ ಎಲೆ ಮಾತ್ರ ತಾನೇ ಅಂತಂದ್ಬಿಟ್ಟು ಆ ಒಂದು ತಗೊಂಡು ಬಂದಿರೋ ಎರಡು ಮಾವಿನ ಎಲೆ ಹಾಗೂ ಬೇವಿನ ಎಲೆ ಎರಡನ್ನೂ ನಾವು ಅವ್ರಿಗೂ ಕೂಡ ಕೊಡ್ತೀವಿ. ಅಂದರೆ ಅದು ಶುಭ ಸಂಕೇತ ಸ್ನೇಹಿತರೆ. ನಮ್ಮ ಮನೆಯ ಒಳಗೆ ಪ್ರವೇಶ ಮಾಡಿದ್ಮೇಲೆ ಅದು ನಮಗೆ ಸಮೃದ್ಧಿ ತಂದುಕೊಡುತ್ತೆ. ಯಾವುದೇ ಕಾರಣಕ್ಕೂ ನಮ್ಮ ಮನೆಯ ಒಳಗಡೆ ಬಂದ ಮೇಲೆ ಅದನ್ನು ನೀವು ಕೊಡೋದಕ್ಕೆ ಹೋಗಬೇಡಿ. ಹಾಗೆ ಈ ಅಕ್ಕಪಕ್ಕದಲ್ಲಿ ಸ್ನೇಹಿತರೆ, ಈಗ ನಮ್ಮ ಮನೆಗೆ ನೆಂಟರು ಬರ್ತಾ ಇದ್ದಾರೆ, ನನಗೆ ಒಡವೆಗಳಿಲ್ಲ, ಪ್ಲೀಸ್ ಇದ್ದರೆ ಕೊಡಿ, ಸ್ವಲ್ಪ ಒಡವೆಗಳು ಹಾಕ್ಕೊಂಡು ಮತ್ತೆ ವಾಪಸ್ ಕೊಡ್ತೀನಿ ಅಂತ ಕೂಡ ಕೇಳ್ತಾರೆ. ಅಂದರೆ ಫ್ರೆಂಡ್ಸ್ ಆಗಿರಬಹುದು, ಕೊಲೀಗ್ಸ್ ಆಗಿರಬಹುದು, ಯಾರೇ ಆಗಿರಬಹುದು. ನಾವು ಅದನ್ನು ಲೆಕ್ಕಕ್ಕೆ ತಗೊಳ್ಳಲ್ಲ. ಸುಮ್ಮನೆ ನಮ್ಮ ಫ್ರೆಂಡ್ಸೇ ತಾನೇ ಕೇಳಿರೋದು, ನಮ್ಮ ಬಂಧುಗಳೇ ತಾನೇ ಅಂತಂದ್ಬಿಟ್ಟು ಲೆಕ್ಕಕ್ಕೆ ತಗೊಳ್ಳದೆ ಆ ದಿನ ಕೊಟ್ಬಿಡ್ತೀವಿ. ಆ ರೀತಿ ತಪ್ಪು ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗಬೇಡಿ. ಹಾಗೆ ಈಗ ತುಂಬ ಜನ ಎಲ್ಲ ಹತ್ರದಲ್ಲೇ ಅಕ್ಕಪಕ್ಕದಲ್ಲೇ ಇರೋದ್ರಿಂದ ನಿಮ್ಮ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಅಂತ ನಾವು ಈ ಅಡುಗೆ ಮನೆಗಳಲ್ಲಿರುವ ವಸ್ತುಗಳನ್ನ ಶೇರ್ ಮಾಡ್ಕೊಳ್ಳೋದು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಉಪ್ಪು, ಮೊಸರು, ಹಾಗೆ ಹುಣಸೆಹಣ್ಣು ಈ ರೀತಿ ಎಲ್ಲ ಹಬ್ಬದ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಕೇಳಿದಾಗ ಕೊಡೋದಕ್ಕೆ ಹೋಗಬೇಡಿ. ಈ ವಸ್ತುಗಳನ್ನು ಅಷ್ಟೇ ತುಂಬ ವಿಶೇಷವಾಗಿ ಮನೆಯಲ್ಲಿ ಮಾಡುವ ಅಡಿಗೆ ಪಾತ್ರೆಗಳು ಸ್ನೇಹಿತರೆ. ಈಗ ಇದ್ದಕ್ಕಿದ್ದಂಗೆ ನಮ್ಮ ಒಂದು ಸ್ನೇಹಿತರು ಅಥವಾ ನಮ್ಮ ಬಳಗದವರು ಬಂದುಬಿಟ್ಟಿದ್ದಾರೆ, ಅವ್ರಿಗೋಸ್ಕರ ನಾವು ಎಕ್ಸ್ಟ್ರಾ ಅಡುಗೆ ಮಾಡಬೇಕು, ದೊಡ್ಡ ಪಾತ್ರೆಗಳನ್ನ ಕೊಡಿ ಅಂತ ಸಾಧಾರಣವಾಗಿ ಈ ಹಳ್ಳಿಗಳಲ್ಲೆಲ್ಲನೂ ತಗೊಳ್ಳೋದು ಇದೆ. ಆ ರೀತಿ ನೀವೇನಾದರೂ ಕೊಡೋಕೆ ಹೋದರೆ ಅದು ನಿಮಗೂ ಕೂಡ ಕಷ್ಟ ತಂದುಕೊಡುತ್ತೆ, ಅವ್ರಿಗೂ ಕೂಡ ಕಷ್ಟ ಇರುತ್ತೆ ಸ್ನೇಹಿತರೆ. ಇದನ್ನು ಕೊಡೋದ್ರಿಂದ ಯಾಕೆ ಅಂದರೆ ಅವ್ರಿಗೂ ತೊಂದರೆ, ನಮಗೂ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ತಪ್ಪದೆ ನೀವು ಈ ಒಂದು ಪರಿಹಾರನ ಮಾಡ್ಕೊಳ್ಬೇಕಾದ್ರೆ ಗಮನದಲ್ಲಿಟ್ಕೊಂಡು ಹಬ್ಬದ ದಿನ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸಿ. ಹಾಗೂ ಇದರ ಜೊತೆ ಇನ್ನೊಂದು ವಿಶೇಷವಾಗಿ ಸ್ನೇಹಿತರೆ, ರಂಗೋಲಿ ಹಾಕ್ತೀವಿ ನಾವು ಮನೆಯ ಮುಂದೆ.
ರಂಗೋಲಿ ಪುಡಿ ಗೊತ್ತೇ ಇದೆ ಎಲ್ರಿಗೂ. ಆದರೆ ಪಕ್ಕದಲ್ಲಿರೋರು ಕೆಳಗಡೆ ಮೇಲೆ ಈ ಥರ ಇರ್ತಾರೆ. ಅವ್ರು ಏನಾದರೂ ನಮ್ಮ ಮನೆಯಲ್ಲಿ ರಂಗೋಲಿ ಪುಡಿ ಖಾಲಿ ಆಗಿಬಿಟ್ಟಿದೆ, ಸ್ವಲ್ಪ ಕೊಡಿ ಅಂತ ಕೇಳ್ತಾರೆ. ನಾವು ಇದನ್ನೆಲ್ಲನೂ ಲೆಕ್ಕಕ್ಕೆ ತಗೊಳ್ಳಲ್ಲ, ಗಮನಕ್ಕೂ ಕೂಡ ಬರಲ್ಲ ಸ್ನೇಹಿತರೆ. ಈ ವಸ್ತುಗಳನ್ನೆಲ್ಲನೂ ಕೇಳಿದ ತಕ್ಷಣ ಕೊಟ್ಬಿಡ್ತೀವಿ. ಆದರೆ ಈ ವಸ್ತುಗಳಲ್ಲಿ ಮಹಾಲಕ್ಷ್ಮಿ ಇರ್ತಾಳೆ ಸ್ನೇಹಿತರೆ, ನಮ್ಮ ಮನೆಯಿಂದ ಹೊರಗೋಗ್ತಾಳೆ. ಅದಕ್ಕೆ ತಪ್ಪದೆ ಹಬ್ಬದ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಕೊಡಬೇಡಿ. ಈ ಕೊಡೋದು ಯಾವುದು ಕೊಡಬೇಕು ಯಾವುದು ಕೊಡಬಾರ್ದು ಅನ್ನೋದ್ರ ಬಗ್ಗೆ ನಾವು ಈ ಹಬ್ಬ ಹರಿದಿನಗಳಲ್ಲಿ ತಿಳ್ಕೊಂಡಾಗ, ಯಾಕಂದರೆ ನಮ್ಮ ಕಷ್ಟಗಳು ಹಾಗೆ ತುಂಬ ಇದ್ದಕ್ಕಿದ್ದಂಗೆ ನಾವು ಚೆನ್ನಾಗಿದ್ವಿ, ಕೆಳಗಡೆ ಬಿದ್ದೋದ್ವಿ ಅಂತಂದ್ಬಿಟ್ಟು ತುಂಬ ಜನ ಹೇಳ್ತಾ ಇರ್ತಾರೆ. ಆದರೆ ಈ ಸಣ್ಣ ಸಣ್ಣ ತಪ್ಪುಗಳು ನಾವು ಮಾಡಿದಾಗ ನಮಗೆ ಗೊತ್ತೇ ಆಗಲ್ಲ ಸ್ನೇಹಿತರೆ. ಯಾಕಂದರೆ ಇದೆಲ್ಲ ಸಣ್ಣ ವಸ್ತುಗಳು, ಇದರಲ್ಲಿ ಕೊಡೋದ್ರಲ್ಲಿ ಏನಿದೆ, ಈಗ ಒಡವೆಗಳು ಅವರು ತಗೊಂಡಿದ್ದಾರೆ ಮತ್ತೆ ವಾಪಸ್ ರಿಟರ್ನ್ ಕೊಡ್ತಾರೆ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಈ ಮಾವಿನ ಎಲೆಗಳು, ಬೇವಿನ ಎಲೆಗಳು ಇದನ್ನೆಲ್ಲ ನಾವು ತಗೊಂಡು ಬಂದಾಗ ಅದು ನ್ಯಾಚುರಲ್ಲಾಗಿ ಸಿಕ್ಕಿರುವಂಥ ವಸ್ತುಗಳು, ಪಾಪ ಕೇಳಿದ್ದಾರೆ ಕೊಡ್ಬೋದು ಅಂತ ನಮ್ಮ ಮನಸ್ಸಿಗನ್ಸುತ್ತೆ. ಆದರೆ ಯಾರಾದರೂ ಫಸ್ಟೇ ಏನಾದರೂ ಕೇಳಿದರೆ ಅವ್ರಿಗೆ ಹೋಗುವಾಗಲೇ ನೀವು ಬೇರೆ ಒಂದು ಚೀಲದಲ್ಲಿ ತಗೊಂಡು ನಿಮ್ಮ ಮನೆಯ ಒಳಗೆ ಬರೋದಕ್ಕೆ ಮುಂಚೆನೇ ಅವ್ರಿಗೂ ಸಪ್ರೇಟಾಗಿ ಒಂದು ಚೀಲದಲ್ಲಿ ಕೊಟ್ಟು ನಿಮ್ಮದು ನೀವು ಎತ್ಕೊಂಡು ಬರಬಹುದು. ನಮ್ಮ ಮನೆಯ ಒಳಗೆ ಪ್ರವೇಶ ಆದಮೇಲೆ ಅದನ್ನು ವಾಪಸ್ ಕೊಡೋದಕ್ಕೆ ಹೋಗಬೇಡಿ ಅಷ್ಟೇ. ಹಾಗೆ ಯಾರಾದರೂ ಸ್ನೇಹಿತರೆ ಅಸಹಾಯಕರು ಹಾಗೂ ಯಾರಾದರೂ ಬ್ರಾಹ್ಮಣರು ಆ ಹಬ್ಬದ ದಿನ ನಿಮ್ಮ ಮನೆಯ ಮುಂದೆ ಬಂದಾಗ, ನಿಮ್ಮ ಸಹಾಯ ಕೇಳ್ಕೊಂಡು ಬಂದಾಗ, ಮನೆಯಲ್ಲಿ ಹಬ್ಬದ ಅಡಿಗೆ ಮಾಡಿರ್ತೀವಿ, ಹಬ್ಬದ ಅಡಿಗೆ ಅಸಹಾಯಕರಿಗೆ ನೀವು ಕೊಡಬಹುದು ಸ್ನೇಹಿತರೆ. ಈ ರೀತಿ ನೀವು ಮಾಡಿಕೊಂಡು ನೋಡಿ, ಈ ಹಬ್ಬ ನಿಮಗೆ ಎಲ್ಲ ಶುಭ ಸಂಕೇತಗಳನ್ನೇ ಕೊಡುತ್ತೆ, ನಿಮ್ಮ ಮನೆಯಲ್ಲಿ ಸಮೃದ್ಧಿ ತುಂಬಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.